ಮೊದಲನೇದಾಗಿ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ಎಲ್ಲ ಸಹಕಾರಿಗಳಿಗೆ, ಪಕ್ಷಾತೀತವಾಗಿ ಸೇರಿರುವಂಥ ಎಲ್ಲ ಸಹಕಾರಿ ಬಂಧುಗಳಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಪತ್ರಿಕಾಗೋಷ್ಠಿಗೆ ಬಂದಿರುವಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಈ ಒಂದು ಪತ್ರಿಕಾಗೋಷ್ಠಿಯ ಉದ್ದೇಶ ಏನು ಅಂತ ಹೇಳಿದ್ರೆ, ನಿನ್ನೆ ಒಂದು ಪತ್ರಿಕಾಗೋಷ್ಠಿಯನ್ನ ಸನ್ಮಾನ್ಯ ಸಹಕಾರಿ ಧುರೀಣರು ಅಂತಲೇ ಹೇಳ್ಬೇಕಾಗ್ತದೆ ಅವರು. ನಮ್ಮ ತಾಲೂಕಿನಲ್ಲ, ಇಡೀ ರಾಜ್ಯದ ಮಟ್ಟದ ಸಹಕಾರಿ ಧುರೀಣರೇ ಅವರು. ಜೋಡೆತ್ತು ಅಂದ್ಕೊಂಡಿದ್ವಿ, ಅದ್ರ ಜೊತೆಗೆ ಇನ್ನೊಂದು ಕಳ್ಳೆತ್ತು ಸೇರ್ಕೊಂಡು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರು. ನಾವು ಎರಡೇ ಜೋಡೆತ್ತು ಅಂದ್ಕೊಂಡಿದ್ವಿ, ಅದ್ರ ಜೊತೆಗೆ ನಿನ್ನೆ ಕಳ್ಳೆತ್ತು ಒಂದು ಬಂದಿತ್ತು. ಅವರು ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಕೆಲವಾರು ವಿಚಾರಗಳನ್ನ ಶಿರಾ ಜನತೆಗೆ ತಪ್ಪು ದಕ್ಷ ತಪ್ಪು ತಿಳು ಸಂದೇಶ ಕೊಡುವಂಥ ಒಂದು ವಿಚಾರವನ್ನ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದಕ್ಕೆ ಹೊರಡ್ತಾರೆ. ಸನ್ಮಾನ್ಯ ಸಿ ಆರ್ ಉಮೇಶ್ ಅಣ್ಣ, ಎಸ್ ಆರ್ ಗೌಡರು ಅಭಿವೃದ್ಧಿಗಳೇನು, ಎಸ್ ಆರ್ ಗೌಡರು ಮಾಡಿದಂಥ ಕಾರ್ಯಗಳೇನು, ಎಸ್ ಆರ್ ಗೌಡರು ಚುನಾವಣೆ ಏನು ಅನ್ನೋದು ತಮಗಾಗಲೇ ಮನವರಿಕೆ ಆಗಿದೆ. ಅದಕ್ಕಿಂತ ಮುಂಚಿತವಾಗಿ ಸನ್ಮಾನ್ಯ ಸಹಕಾರಿ ಧುರೀಣರಾದಂಥ ಜಿ ಎನ್ ಮೂರ್ತಿ ಸಾಹೇಬರು ಭಾಳ ಚ ಭಾಳ ಏನು ರೋಸಾವೇಶವಾಗಿ ಮಾತಾಡ್ತಾರೆ. ಸಹಕಾರಿ ರತ್ನ ಪುಣ್ಯಾತ್ಮ ಆತ. ಆತ ಆತ ಹೇಳ್ತಾನೆ, ಎಸ್ ಆರ್ ಗೌಡ ಕೊಡುಗೆ ಏನು, ಎಸ್ ಆರ್ ಗೌಡ್ರದ್ದು ಏನು ಡೆವಲಪ್ಮೆಂಟು ಅಂತ, ಅದನ್ನು ಡೆವಲಪ್ಮೆಂಟ್ ಏನೇನು ಮಾಡಿದ್ದಾರೆ ಅನ್ನೋದು ಹಲವಾರು ಕಾರ್ಯಕ್ರಮಗಳಲ್ಲಿ ತಾವು ಕೂಡ ಹೋಗಿ ಅದನ್ನು ನೋಡಿದ್ರೆ ಮತ್ತು ತಮ್ಮ ಕೈಗೂ ಒಂದೊಂದು ಅವರವರ ಅಭಿವೃದ್ಧಿ ಕಾರ್ಯಗಳು ಏನು ಇಷ್ಟು ವರ್ಷದಲ್ಲಿ ಮಾಡಿದ್ದಾರೆ ಅನ್ನೋದನ್ನು ತಮ್ಮಗಳ ಕೈಗೂ ಒಂದು ಟಿಪ್ಪಣಿ ಕೊಟ್ಟಿದ್ವಿ. ಅದ್ರ ಜೊತೆಯಲ್ಲಿ ಸನ್ಮಾನ್ಯ ಸಿ ಆರ್ ಉಮೇಶ್ ಅವರೇ, ತಾವು ಹಾಲು ಒಕ್ಕೂಟದ ಅಧ್ಯಕ್ಷರಾಗಿದ್ರಿ ಮೂರು ಬಾರಿ. ಅದರಲ್ಲಿ ಮೂರು ಬಾರಿನೂ ಕೂಡ ತಾವು ಕಟ್ಟಡ ಕಟ್ಟ್ರಿ, ಅಲ್ಲೊಂದು ಹಾಲು ಒಕ್ಕೂಟಕ್ಕೆ ನಿಮ್ಮ ಗ್ರಾಮದಲ್ಲಿ ಒಂದು ಕಟ್ಟಡ ಕಟ್ಟಿ ಅಂತ ಅನುದಾನ ಕೊಟ್ಟರೆ ನಿಮ್ಮ ಕೈಲಿ ಆ ಒಂದು ಅನುದಾನ ಬಳಸ್ಕೊಂಡು ಒಂದು ಬಿಲ್ಡಿಂಗ್ ಕಟ್ಟಕ್ಕೆ ಯೋಗ್ಯತೆ ಇಲ್ದವರು ಇಲ್ಲಿ ಬಂದು ಪ್ರೆಸ್ ಮೀಟ್ ಮಾಡ್ತಾರೆ. ಮೂರು ಬಾರಿ ಹಾಕಿ ಮೂರು ಬಾರಿನೂ ಕ್ಯಾನ್ಸಲ್ ಆಗಿದೆ.
ಗಮನಿಸ್ಬೇಕು ನಮ್ಮ ತಾಲೂಕಿನ ಜನತೆ. ಸುಮ್ ಸುಮ್ಮನೆ ಇಲ್ಲಿ ಬಂದು ಕೂತ್ಕೊಂಡು ಏನೋ ಬಾ, ನನಗೂ ಅವರೆಲ್ಲ ಉತ್ತಮ ಭಾಷಣಕಾರರು, ಅವ್ರ ಮೂವಾರನು ಭಾಷಣ ಮಾಡೋದ್ರಲ್ಲಿ ಎತ್ತಿದ್ಕೆ ಅದನ್ನೇನೋ ಮೈಕ್ ಕೊಟ್ಬಿಟ್ರೆ ಗಂಟು ಕಟ್ಲೆ ಬೇಕಾದ್ರೆ ಕೊಟ್ಬಿಡ್ತಾರೆ. ಅದು ಆ ಅಳತೆ ಮೀರಿ ಏನು ವಿಚಾರನೇ ಇಲ್ದಂಗೆ ಕೊಟ್ಬಿಡ್ತಾರೆ. ಹಾಗಾಗಿ ನಮ್ಮ ತಾಲೂಕಿನ ಜನತೆಗೆ ವಿಚಾರಗಳು ಅರ್ಥ ಆಗಬೇಕು. ಸನ್ಮಾನ್ಯ ಉಮೇಶ್ ಅವರಿಗೆ ಅವರ ಹಾಲಿನ ಡೈರಿಗೆ ಮೂರು ಬಾರಿ ಮೂರು ಬಾರಿ ಬಿಲ್ಡಿಂಗ್ ಕಟ್ಟೋದಕ್ಕೆ ಅನುದಾನ ಹಾಕಿ ಮೂರು ಬಾರಿನೂ ಕೂಡ ವಾಪಸ್ ತಗೊಂಡಿದೆ. ಯಾಕೆಂತಾನು ಕಟ್ಟಕ್ಕೆ ಹೋಗ್ತಾ ಇಲ್ಲ ಅಂತ ಇಂಥವರೆಲ್ಲ ಬಂದು ಪ್ರೆಸ್ ಮೀಟ್ ಮಾಡಿ ಹೇಳ್ತಾರೆ. ಮತ್ತೆ ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ಮೊನ್ನೆ ಚುನಾವಣೆ ಆಯಿತು, ಚುನಾವಣೆ ಅಕ್ರಮನೋ ಸಕ್ರಮನೋ ಅದು ಆಮೇಲೆ. ಒಂದು ಚುನಾವಣೆಗೆ ನಿಂತಂಥ ಅಭ್ಯರ್ಥಿ ಇವತ್ತೇನು ಗೆದ್ದಿದ್ದಾರೆ, ರಾಜಣ್ಣ ಸಾಹೇಬ್ರು ಸಹಾಯ ಇಲ್ದಲೇನೆ ಆತಗೆ ಸೂಚಕರು ಆಕಾರ ಯಾರು ಸಿಗಲ್ಲ. ನಮ್ಮ ತಾಲೂಕಲ್ಲಿ ಎಲ್ಲರಿಗೂ ಗೊತ್ತಿರೋದು. ಇವತ್ತೇನಾದ್ರೂ ಈ ನಾಲ್ಕು ಬಾರಿ ಆಯ್ಕೆ ಆಗಿದ್ದಾರೆ, ಮರು ಆಯ್ಕೆ ಆಗಿದ್ದಾರೆ ಅಂದರೆ ಅದಕ್ಕೇನಾನ ಕಾರಣ ಇದ್ರೆ ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷ ಆದಂಥ ನಮ್ಮ ರಾಜಣ್ಣ ಸಾಹೇಬರು ಅವರ ಆಶೀರ್ವಾದ, ಕೃಪಾಶೀರ್ವಾದ ಆಶೀರ್ವಾದದಿಂದ ಬಿಟ್ಟರೆ ತಾಲೂಕಲ್ಲಿ ಅವ್ರಿಗೆ ಅವರು ವೈಯಕ್ತಿಕವಾಗಿ ನಿಂತ್ಕೊಂಡ್ರೆ, ಈಗಲೂ ಹೇಳ್ತೀನಿ, ರಾಜೀನಾಮೆ ಕೊಟ್ಟು ನಮ್ಮ ರಾಜಣ್ಣ ಸಾಹೇಬ್ರಿಗೆ ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ ಅವ್ರಿಗೆ. ಇವ್ರನ್ನ ನಾಲ್ಕು ಬಾರಿ ಆಯ್ಕೆ ಮಾಡ್ಕೊಂಡಿದ್ದಾರೆ, ಅದೇನಕ್ಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ನನಗೆ ಗೊತ್ತಿಲ್ಲ. ಒಂದೇ ಒಂದು ಹೊಸ ಶಾಖೆಗಳು ಮಾಡ್ಬೋದಾಗಿತ್ತು, ರಾಜಣ್ಣ ಸಾಹೇಬ್ರು ಇಲ್ಲ ಅಂತಿರ್ಲಿಲ್ಲ. ಹೊಸ ಶಾಖೆಗಳನ್ನ ಒಂದು ಹೋಬಳಿವಾರ ಮಟ್ಟದಲ್ಲಿ ಡಿ ಸಿ ಸಿ ಬ್ಯಾಂಕ್ ಹೊಸ ಶಾಖೆಗಳನ್ನ ಮಾಡೋದಕ್ಕೆ ರಾಜಣ್ಣ ಸಾಹೇಬ್ರು ಅನುವು ಮಾಡಿಕೊಡೋರು. ಇವ್ರಿಗೆ ಇಚ್ಛಾಶಕ್ತಿ ಇಲ್ಲ, ತಾಲೂಕಿನ ಅಭಿವೃದ್ಧಿ ಆಗಲಿ ರೈತರ ಬಗ್ಗೆ ಆಗಲಿ ಯಾವುದೇ ಹಿತಾಸಕ್ತಿ ಇದ್ದಿದ್ರೆ ಇವರು ಶಾಖೆಗಳನ್ನ ಮಾಡೋರು. ಅದೇ ರೀತಿ ನಾನು ಕೂಡ ಕೊಟ್ಟ ವಿ ಎಸ್ ಎಸ್ ಅನ್ನ ಎರಡು ಬಾರಿ ಪ್ರೆಸಿಡೆಂಟ್ ಆಗಿ, ಈಗ ಮೂರನೇ ಬಾರಿ ಡೈರೆಕ್ಟರ್ ಆಗಿ. ನಂದೇ ಅಳಲು ಹೇಳ್ಕತ್ತೀನಿ, ಬೇರೆ ಬೇಡ, ಸಾಮಾನ್ಯ ರೈತರದ್ದು ಆಮೇಲೆ ನೋಡ್ಕೊಳ್ಳೋದು. ನನಗೆ ನನ್ನ ಪಾಣಿ ಇಟ್ಕೊಂಡು ಒಂದು ಲೋನ್ ಕೊಡ್ಸಪ್ಪ ಪುಣ್ಯಾತ್ಮ ಅಂತ ಬಿಟ್ಟು ಇವ್ರಿಬ್ರನ್ನ ಕರೆದ್ರೆ ರಾಜಣ್ಣ ಸಾಹೇಬ್ರ ಮುಂದೆ ಕರ್ಕೊಂಡೋಗಿ ನನ್ನನ್ನು ಕರ್ಕೊಂಡೋಗಿ ಒಂದು ಲೋನ್ ಕೊಡ್ಸ ಅಂತ ಶಕ್ತಿ ಇವ್ರಿಗಿಲ್ಲ. ಇನ್ನು ಸಾಮಾನ್ಯ ರೈತರಿಗೆ ಇವ್ರು ಏನು ಮಾಡಿದ್ರಿ? ಈ ಮೂವತ್ತು ವರ್ಷಗಳ ಕಾಲ ಡೈರೆಕ್ಟರ್ ಆಗಿದ್ರಲ್ಲಪ್ಪ ಪುಣ್ಯಾತ್ಮ, ಇವ್ರು ಬೇರೆ, ಅದನ್ನ ಬೇರೆ, ಇಲ್ಲಿಂದ ಇನ್ನೊಬ್ರು ಎರಡು ಡೈರೆಕ್ಟರ್ ಶಿರಾಕಿ ಅಂತ ಹೇಳ್ಬಿಟ್ಟು ಇನ್ನೊಬ್ಬ ಪುಣ್ಯಾತ್ಮ ಅವರು ಮಾತಾಡ್ಲಪ್ಪ ಜಿ ಎನ್ ಮೂರ್ತಿ ಅವ್ರನ್ನ ಅಫೆಕ್ಸ್ ಬ್ಯಾಂಕಿಂದ ಬೇರೆ ತಗೊಂಬಂದು ಇಲ್ಲಿ ಕುಂಡಿಸ್ತಾರೆ. ಹಾಂ, ನಾಮಿನಿ ಇವರಿಬ್ರು ಜೋಡೆತ್ಗಳು ಅದು ಯಾವ್ಯಾವ ಯಾವ್ಯಾವ ಕಾರ್ಯಗಳು ಮಾಡಿದರು ಒಂದನ ಒಂದು ಪಟ್ಟಿ ಕೊಟ್ಬಿಟ್ರೆ ರೈತರುಗಳಿಗೆ. ನಾವೆಲ್ಲರೂ ಒಪ್ಕೋತೀವಿ. ನಂದೇ ಆಗಿಲ್ಲ, ನಾನು ಈಗ ಹೇಳಿದ್ನಲ್ಲ, ಎರಡು ಬಾರಿ ಅಧ್ಯಕ್ಷ ಆಗಿದ್ದೀನಿ ವಿ ಎಸ್ ಎಸ್ ಎನ್, ಈಗ ಡೈರೆಕ್ಟರ್ ಆಗಿದ್ದೀನಿ. ನನಗೇನೇನೆ ಒಂದು ಲೋನ್ ಕರ್ ಕರ್ಕೊಂಡೋಗಿ ಕೊಡ್ಸೋ ಅಂತ ವ್ಯವಸ್ಥೆ ಇವ್ರ ತಾಗಿ. ಇವ್ರು ಲೋನ್ ಕೊಡ್ಸೋರೆ ಇಲ್ಲ ಅಂತ ಅಲ್ಲ, ಯಾರಿಗೆ? ಅವ್ರ ಸಂಬಂಧಿಕರಿಗೆ. ಕೆಲಸ ಕೊಡ್ಸೋರೆ ಯಾರಿಗೆ? ಅವ್ರ ಸಂಬಂಧಿಕರಿಗೆ. ಬಿಟ್ರೆ ಸಾಮಾನ್ಯ ರೈತರಿಗೆ ಸಹಾಯ ಆಗಂತ ಯಾವುದೇ ಒಂದು ಕಾರ್ಯಗಳನ್ನ ಇವರು ಯಾವತ್ತೂ ಮಾಡಿಲ್ಲ. ಅದಕ್ಕಾಗಿ ರಾಜಣ್ಣ ಸಾಹೇಬ್ರಿಗೆ ಈಗಲೂ ಮನವಿ ಮಾಡ್ತೀನಿ, ನಿಮ್ಮ ಸಹಕಾರ ಬಿಟ್ಟು ಇವತ್ತಿನ ದಿನ ರಾಜೀನಾಮೆ ಕೊಡಿಸ್ರಿ. ನಿಮ್ಮ ಸಹಕಾರ ಇಲ್ದಲೆ ಬರೀ ಅಪ್ಲಿಕೇಶನ್ ಹಾಕ್ಲಿ, ನಾನು ಅವತ್ತಿನ ದಿನ ನಾನು ಇನ್ನು ಮುಂದಕ್ಕೆ ನಾವು ಸಹಕಾರಿಗಳಾಗಿರೋದೇ ಇಲ್ಲ, ಇನ್ಯಾವುದೇ ಚುನಾವಣೆಗೆ ನಾವು ಸ್ಪರ್ಶೋದಿಲ್ಲ. ಆಮೇಲಿಂದ ಇವರೇನು ಅಲಿಗೇಷನ್ ಮಾಡಿದ್ದಾರೆ ಅವರು ಡೈರೆಕ್ಟರ್ಶಿಪ್ನು ರಾಜೀನಾಮೆ ಕೊಡಿಸ್ತೀವಿ. ಇಂಥ ಬೂಟಾಟಿಕೆ, ಇಂಥ ಏನು ಪ್ರಸಂಗಗಳನ್ನ ಇವರೆಲ್ಲ ತತ್ತಾವ್ರೆ, ಇದನ್ನ ಬಿಡಬೇಕು. ಶಿರಾ ಜನತೆ ನೋಡ್ತಾ ಇದ್ದಾರೆ. ಇವರನ್ನ ವೈಟ್ ಕಾಲರ್ಗಳು ಅಂತ ಹೇಳ್ತಾರೆ ತಾಲೂಕಲ್ಲಿ ಜನ. ಏನ್ ಹೇಳ್ರಿ, ವೈಟ್ ಕಾಲರ್ಸ್ ಅಂತ. ವೈಟ್ ಕಾಲರ್ ಅಂದ್ರೆ ಹೆಂಗ್ ಗೊತ್ತಾ? ಜನಸಾಮಾನ್ಯರಿಗೆ ಸಿಗದಂಥವ್ರು. ಇವ್ರು ಯಾರು ಜನಸಾಮಾನ್ಯರಿಗೆ ಸಿಗಲ್ಲ. ಇವ್ರಿಗೊಂದು ಕುರ್ಚಿ ಬೇಕು, ಅದನ್ನ ರಾಜಣ್ಣ ಸಾಹೇಬ್ರು ಕೊಡಿಸ್ತಾರೆ. ಇವರೇನು ಜನಗಳಿಂದ ಆಯ್ಕೆ ಆಗಂತ ಯಾವುದೇ ಒಂದು ಲಕ್ಷಣಗಳು ಇವ್ರ ತ ಯಾವುದೇ ಇಲ್ಲ. ಅದೇ ರೀತಿ ಎಲೆಕ್ಷನ್ ವರ್ಷ ಯಾವ್ದಿರುತ್ತೆ ಆ ವರ್ಷ ಮಾತ್ರ ಜಿ ಬಿ ಎಮ್ಗೆ ಶಿಸ್ತಾಗಿ ಬರ್ತಾರೆ, ಕೂತ್ಕೊಂತಾರೆ. ಪ್ರತಿ ವರ್ಷ ಜಿ ಬಿ ಎಮ್ ಬಂದು ನನ್ನ ಸೊಸೈಟಿ ಏನು, ನಂದೇನು ವ್ಯವಸ್ಥೆ, ನನ್ನ ಸೊಸೈಟಿಯಲ್ಲಿ ಏನೇನಾಗಿದೆ ಕೇಳೋ ಅಂತ ಪುಣ್ಯಾತ್ಮರಿಲ್ಲ. ಯಾವತ್ತು ಎಲೆಕ್ಷನ್ ವರ್ಷ ಇರುತ್ತೆ ಆ ವರ್ಷ ಮಾತ್ರ ಜಿ ಬಿ ಬಂದು ಕೂತ್ಕೊಂತಾರೆ. ಅದು ಬಿಟ್ರೆ ಇನ್ಯಾವ ವರ್ಷನೂ ಒಂದು ಜಿ ಬಿ ಎಮ್ ಅಲ್ಲೂ ಕಾಣಿಸ್ಕೊಳ್ಳಲ್ಲ. ಇವ್ರಿಗೆ ಕುತ್ಕೊಳ್ಳೋಕೆ ಒಂದು ಜಾಗ ಬೇಕು, ಅದಕ್ಕೆ ಮಾತ್ರ ಒಂದು ವ್ಯವಸ್ಥೆ ಮಾಡ್ಕೊಂಡವ್ರು. ಅವ್ರು ಮಾಡಿ ಮೇಲೆ ಒಂದು ಅವ್ರದ್ದೊಂದು ಎ ಸಿ ರೂಮ್ ಮಾಡ್ಕೊಂಡವ್ರು, ಚೇಂಬರ್. ಹಾಂ, ಅದೊಂದು ಚೇಂಬರ್ ಬೇಕು. ಅಷ್ಟಕ್ಕೋಸ್ಕರನೇ ಇವ್ರಿಗೆ ಡೈರೆಕ್ಟರ್ ಆಗೋದು. ಇವ್ರು ಜನಗಳಿಗಾಗಲಿ ರೈತರುಗಳಿಗಾಗಲಿ ಯಾವುದೇ ರೀತಿ ಸಹಾಯ ಮಾಡೋ ಅಂಥ ಮನೋಭಾವ ಇವರಲ್ಲಿಲ್ಲ. ಮೊನ್ನೆ ಪ್ರೆಸ್ ಮೀಟಲ್ಲಿ ರಾಜಣ್ಣ ಸಾಹೇಬ್ರ ಬಗ್ಗೆ ಮಾತಾಡಿದ್ರು, ನನಗೆ ಅದ್ರ ಬಗ್ಗೆ ಬೇರೆ ವಿಚಾರ ಯಾವುದು ಮಾತಾಡೋದಕ್ಕೆ ಹೋಗೋದಿಲ್ಲ. ಆದರೆ ನಮ್ಮ ತಾಲೂಕಿಂದ ಪ್ರತಿನಿಧಿ ಆಗ್ತಾರೆ, ನಮ್ಮ ತಾಲೂಕಿನ ಶಾಸಕರು ಮತ್ತು ನಮ್ಮ ನೀರಾವರಿ ಅಧಿಕಾರರು ಅಂತ ಏನು ಹೇಳ್ತೀವಿ, ಅವ್ರ ಗರಡಿಯಲ್ಲಿ ಬೆಳೆದಂಥವ್ರು, ಅವ್ರ ಹೆಸರನ್ನ ಎಲ್ಲೂ ಪ್ರಸ್ತಾಪ ಮಾಡೋದಿಲ್ಲ. ಯಾಕೆ? ಅವರಿಂದ ಏನು ಡೈರೆಕ್ಟರ್ ಆಗಿಲ್ವಾ? ಹಾಂ, ಅವರ ಮತಗಳು ಯಾವ ಬಿದ್ದಿಲ್ವಾ? ಇವ್ರಿಗೆ ಚುನಾವಣೆಗೋ ಯಾವುದೋ ಸೈನ್ಗೋ ಯಾವುದೋ ಒಂದು ಆ ಟ್ರಾನ್ಸ್ಫರ್ಗೋ ಯಾವುದೋ ಒಂದು ಕಾಮಗಾರಿಗೋ ಮಾತ್ರ ಜಯಚಂದ್ರ ಸಾಹೇಬರು ಕಣ್ಣಿಗೆ ಕಾಣ್ತಾರೆ. ಬೇರೆ ಒಂದು ಇಂಥ ವಿಚಾರಗಳಲ್ಲಿ ಜಯಚಂದ್ರ ಸಾಹೇಬ್ರ ಹೆಸರ ಹೆಸರನ್ನು ಪ್ರಸ್ತಾಪ ಮಾಡಲ್ಲ ಇವರು.
ನಾನು ಯಾಕೆ ಅಂತ ಹೇಳಿದ್ರೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಾನೊಬ್ಬ ಸಹಕಾರಿಯಾಗಿ ಮಾತಾಡ್ತಾ ಇದ್ದೀನಿ. ಇವ್ರಿಗೆ ಆ ಟೈಮಲ್ಲಿ ಜ್ಞಾಪಕನೇ ಬರೋದಿಲ್ಲ ಜಯಚಂದ್ರ ಸಾಹೇಬ್. ಆಮೇಲಿಂದ ಉದ್ದುದ್ದ ಭಾಷಣ ಹೊಡೆಯಕ್ಕೆ ಬರ್ತಾರೆ, ಅಲ್ಲಿ ಕೂತ್ಕೊಂಡಿಲ್ಲ. ಹಾಗಾಗಿ ನಾವು ಇವತ್ತು ಹೇಳಕ್ ಹೊರಟಿರೋದು ಇಷ್ಟೇನೆ. ಇವತ್ತೆಲ್ಲ ಸಹಕಾರಿಗಳಿಗೂ ಕೂಡ ಒಂದು ಮನವರಿಕೆ ಆಗಿದೆ ಇವರೇನು ಅಂತ, ಇವರ ನಡವಳಿಕೆಗಳು ಏನು ಅಂತ ಎಲ್ಲ ಸಹಕಾರಿ ಬಂಧುಗಳಿಗೂ ಗೊತ್ತು. ಇವ್ರು ಯಾವತ್ತಾದ್ರೂ ಒಂದು ದಿನ ನೀವು ಕಂಡಂಗೆ ನಾವು ಕಂಡಂಗೆ ಎಲ್ಲಾದ್ರೂ ಯಾರನ್ನೋ ಒಬ್ಬ ಸಾಮಾನ್ಯ ಜನನ್ನ ನಿಲ್ಸಿ ಮಾತಾಡ್ಸಿರೋ ಅಂತ ಒಂದು ವ್ಯವಸ್ಥೆ ಎಲ್ಲನ ಇದ್ರೆ, ಯಾರನ್ನ ನೋಡಿದ್ರೆ ಇಲ್ಲಿ ನಾನು ಮಾತಾಡಿದ ಇಷ್ಟೆಲ್ಲಾನು ತಪ್ಪುಗಳು ಅಂತ ನೀವು ತಿಳ್ಕೊಬೋದು. ಯಾರಾದ್ರೂ ಒಬ್ಬರಾದ್ರೂ ಹೇಳ್ಬೇಕು ತಾನೆ. ಸಹಕಾರಿ ಬಂಧುಗಳನ್ನ ಎಲ್ಲಾರು ನಿಲ್ಸಿ ಅವ್ರ ಕಷ್ಟ ಸುಖಗಳೇನು, ಅವರ ಬೇರೆ ವಿಚಾರಗಳೇನು ಅನ್ನೋದನ್ನ ಎಲ್ಲಾದ್ರೂ ಒಂದತ್ರ ಅವ್ರು ಪ್ರಸ್ತಾಪ ಮಾಡಿದ್ರೆ, ಇಲ್ಲ ಅವ್ರನ್ನ ಕರ್ಕೊಂಡೋಗಿ ಹೇಳ್ಸಿದ್ರೆ ಅವಾಗ ಅವರು ಉತ್ತಮ ಸಹಕಾರಿಗಳು ಅಂತ ಹೇಳ್ಬೋದು. ಯಾವುದೂ ಇಲ್ಲ ಆ ಥರದ್ದು. ಅದೇ ರೀತಿ ಎಸ್ ಆರ್ ಗೌಡ್ರು ಮಾಡಿದಂಥ ಕಾರ್ಯಗಳು, ನಾನು ವೈಯಕ್ತಿಕವಾಗಿ ಬರೀ ಎಸ್ ಆರ್ ಗೌಡ್ರು ಅಂತ ಹೇಳಲ್ಲ, ಅವ್ರ ಇಲ ಅವ್ರ ಇಲಾಖೆಗೆ ಬಂದಂಥ ಕಾರ್ಯಗಳಲ್ಲಿ ಇವತ್ತು ಎಷ್ಟು ಸೊಸೈಟಿಗಳಿಗೆ ಬಿಲ್ಡಿಂಗ್ಗಳಾಗಿದೆ, ತುಮೂಲಿಂದ ಮತ್ತು ಕೆ ಎಮ್ ಎಫ್ ಇಂದ ಎರಡರಿಂದನೂ ಅನುದಾನ ಕೊಟ್ಟು ಇವತ್ತು ಎಂತೆಂಥ ಬಿಲ್ಡಿಂಗ್ಗಳಾಗಿದ್ದಾವೆ ಅನ್ನೋದು ಇಡೀ ತಾಲೂಕಲ್ಲಿ. ಮತ್ತು ರಾಸುಗಳು, ಸತ್ತಂಥ ರಾಸುಗಳಿಗೆ ಇವತ್ತಿಂದ ಐವತ್ತರಿಂದ ಅರವತ್ತು ಸಾವಿರ ರೂಪಾಯಿ ರೈತರುಗಳಿಗೆ ಇವತ್ತಿನ ದಿನ ಪರಿಹಾರ. ಯಾಕೆ ಅಂತ ಹೇಳಿದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಟು ಇವತ್ತಿನ ದಿನ ಒಂದೊಂದು ಹಸುನ ಕೊಂಡ್ಕೊಂಡ್ ಬಂದಿರ್ತಾರೆ. ಇವತ್ತಿನ ದಿನ ಆ ಹಸುಗಳು ಯಾವುದೋ ಒಂದು ಕಾಯಿಲೆಯಿಂದನೋ ಇನ್ನೊಂದು ದಿನ ಮತ್ತೊಂದಿಂದನೋ ತೀರೋಗ್ತೈತೆ. ಆ ಅವ್ರಿಗೆ ರೈತರುಗಳಿಗೆ ಅನುಕೂಲ ಆಗುವಂಥ ಒಂದು ವ್ಯವಸ್ಥೆಯಲ್ಲಿ ಇವತ್ತಿನ ದಿನ ಐವತ್ತರಿಂದ ಅರವತ್ತು ಸಾವಿರ ಪರಿಹಾರ ಧನವನ್ನು ಕೊಡ್ತಾ ಇದೆ. ಅದೇ ರೀತಿ ವಿದ್ಯಾರ್ಥಿಗಳಿಗೆ ಇವತ್ತು ಹೆಣ್ಮಕ್ಳುಗಳಿಗೆ ಹಾಸ್ಟೆಲ್ಗಳನ್ನ ತೆಗೆದಿದ್ದಾರೆ. ಆ ಹಾಸ್ಟೆಲಲ್ಲಿ ಇವತ್ತಿನ ದಿನ ನನ್ನೂರಲ್ಲೇನೆ, ನಾನು ಬೇರೆ ತಾಲೂಕಿನ ತುಂಬ ಜಾಸ್ತಿ ಹೇಳೋದಕ್ಕೂ ಅಲ್ಲ, ನನ್ನೂರಲ್ಲೇ ಎಷ್ಟೋ ಹೆಣ್ಮಕ್ಳುಗಳು ಇವತ್ತಿನ ದಿನ ಹಾಸ್ಟೆಲಲ್ಲಿ ಓದಿ ಉತ್ತಮ ವ್ಯಾಸಂಗಕ್ಕೆ ಹೋಗಿ ಒಳ್ಳೊಳ್ಳೆ ಜಾಬಲ್ಲೇ ಇದ್ದಾರೆ. ಅದಕ್ಕೆಲ್ಲ ಕಾರಣ ಬಡವ್ರ ಮಕ್ಕಳವರು. ಅದಕ್ಕೆಲ್ಲ ಕಾರಣ ಇವತ್ತಿನ ದಿನ ಎಸ್ ಆರ್ ಗೌಡ್ರು ಕೊಡಿಸ್ತಂಥ ಇವತ್ತಿನ ದಿನ ಹಾಸ್ಟೆಲ್ಗಳು ಇರ್ಬೋದು, ಇನ್ನೊಂದಿರ್ಬೋದು, ಮತ್ತೊಂದು. ಮತ್ತು ಬಡ ಮಕ್ಕಳು ಓದೋದಕ್ಕೆ ಇವತ್ತು ವಿದ್ಯಾರ್ಥಿ ವೇತನ ಪ್ರತಿ ವರ್ಷನೂ ಕೂಡ ಮಕ್ಕಳುಗಳಿಗೆ ಅತಿ ಹೆಚ್ಚು ಅಂಕ ತಗೊಂಡ ವಿದ್ಯಾರ್ಥಿ ವೇತನ ಕೊಟ್ಕೊಂಬರ್ತಾರೆ. ಇವೆಲ್ಲ ಕೊಡುಗೆಗಳಲ್ವಾ?
ಇವ್ರದ್ದು ಯಾವ್ದನ ಹೋಗ್ಲಿ ಬೇಡ, ಇಂಥದ್ದು ಯಾವ್ದನ ಒಂದು ಒಳ್ಳೇದು, ಇಂಥದ್ದು ಯಾವ್ದನ ಒಂದು ಯಾವ್ದನ ಮಾಡಿದ್ರೆ ಇವ್ರು ಕೂತ್ಕೊಂಡು ಪ್ರೆಸ್ ಮೀಟ್ ಮಾಡಿ. ಒಂದು ನಾನು ಕೇಳ್ತಿರೋದು, ನಂದು ಇಂಥದ್ದು ಒಂದು ಮಾಡಿದ್ದೀನಪ್ಪ ಅಂತ ಪುಣ್ಯಾತ್ಮರು ತಾಲೂಕಿಗೆ ಇಂಥದ್ದೊಂದು ನಂದೊಂದು ಕೊಡುಗೆ ಐತೆ, ನಾನು ಮಾಡಿದೀವಿ ಅಂತ. ಇವ್ರು ಏನನ್ನ ಹೇಳಿದ್ರೆ ರಾಜಣ್ಣ ಸಾಹೇಬ್ರ ಹೆಸರು ಹೇಳ್ಬೇಕು, ಬಿಟ್ರೆ ಇವ್ರ ಹೆಸರು ಹೇಳ್ಕೊಂಡು ಮಾಡೋ ಅಂತ ಗುಣಗಳು ಯಾವುದು ಒಂದೇ ಒಂದು ಕಾರ್ಯಗಳು ನಮ್ಮ ತಾಲೂಕಲ್ಲಿ ಮಾಡೇ ಇಲ್ಲ. ಅವ್ರ ಹೆಸರು ಹೇಳ್ಬೇಕು ಯಾರ್ದು? ರಾಜಣ್ಣ ಸಾಹೇಬ್. ಅಷ್ಟು ಬಿಟ್ರೆ ಇವ್ರ ಹೆಸರು ಮೇಲೆ ಬೆಳಗ್ಗೆ ನಿಂತ್ಕೊಂಡ್ರೆ ಇವ್ರಿಗೆ ಸೂಚಕರು ಸೈನ್ ಹಾಕೋರು ಸಿಗಲ್ಲ. ಆಗ್ಲೇ ಹೇಳಿದೆ ನಾನು. ಇವತ್ತು ರಾಜಣ್ಣ ಸಾಹೇಬ್ರಿಗೆ ಮನ ಮನವಿ ಮಾಡ್ತೀನಿ ನಾನು ಈ ಪ್ರೆಸ್ ಮೀಟ್ ಮುಖಾಂತರ. ನೀವು ಸಾಮಾನ್ಯ ಒಬ್ಬ ನಿಮ್ಮ ಹತ್ರ ಇರೋಂಥ ಒಬ್ಬ ಕಾರ್ಯಕರ್ತನ್ನೇ ನಿರ್ದೇಶಕನಾಗಿ ಮಾಡ್ಕೊಳ್ಳಿ. ಇವರು ಹೈಟೆಕ್ಕು, ಇವರು ಜನಸಾಮಾನ್ಯಕ್ಕೆ ಸಿಗಾರಲ್ಲ ಇವ್ರು ಪುಣ್ಯಾತ್ಮರು. ಇಂಥವ್ರನ್ನ ರಿಸೈನ್ ಮಾಡಿಸಿ ನಾನಾರು ಮನವಿ ಮಾಡ್ತೀನಿ ತಮ್ಮಲ್ಲಿ, ಸಾಮಾನ್ಯ ಒಬ್ಬ ಸಾಮಾನ್ಯರಲ್ಲಿ ಸಾಮಾನ್ಯ ಒಬ್ಬನ್ನ ನೀವು ನಿರ್ದೇಶಕನಾಗಿ ಮಾಡ್ಕೊಳ್ಳಿ, ನಾವೆಲ್ಲ ತಾಲೂಕಿನ ಜನ ಖುಷಿ ಪಡ್ತೀವಿ. ಅದನ್ನ ಬಿಟ್ಟು ಇಂಥವ್ರನ್ನ ದಯಮಾಡಿ ಬೇಕಾದರೆ ನೀವು ಇನ್ನೊಂದು ಸಾರಿ ಯಾರನ್ನಾದರೂ ತಾಲೂಕಲ್ಲಿ ವಿಚಾರ ಮಾಡಿ ಇವ್ರ ಬಗ್ಗೆ ಏನು ಎತ್ತ ಅಂತ ವಿಚಾರ ಮಾಡಿ ನಾನು ಹೇಳಿದ್ದಾದ್ಮೇಲೆ ನೀವು ತೀರ್ಮಾನ ತಗೊಳ್ಳಿ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ ಈ ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲ ಸಹಕಾರಿಗಳಿಗೂ, ತಾಲೂಕಿನ ಎಲ್ಲ ಪಕ್ಷದ ಎಲ್ಲ ಮುಖಂಡರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೇನೆ.